ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಜೀವಿಗಳಲ್ಲಿ ಉಸಿರಾಟ ಎಂಬ ಪಾಠದಲ್ಲಿನ ಚಟುವಟಿಕೆ ಆರು ಪಾಯಿಂಟ್ ಎರಡನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಶ್ವಾಸಕ್ರಿಯೆಯ ದರದ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಚಟುವಟಿಕೆಯ ಪೂರ್ವ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಮೊದಲು ಉಸಿರಾಟ ಕ್ರಿಯೆ ಎಂದು ಎಂದರೇನು ಎಂದು ತಿಳಿದುಕೊಳ್ಳೋಣ. ಉಸಿರನ್ನ ತೆಗೆದುಕೊಳ್ಳುವ ಮತ್ತು ಬಿಡುವ ಕ್ರಿಯೆಗೆ ಉಸಿರಾಟ ಕ್ರಿಯೆ ಎಂದು ನಾವು ಕರೆಯುತ್ತೇವೆ. ಉಸಿರನ್ನ ತೆಗೆದುಕೊಳ್ಳುವ ಪ್ರಕ್ರಿಯೆಗೆ ನಾವು ಉಚ್ಛ್ವಾಸ ಎಂದು ಕರೆಯುತ್ತೇವೆ ಹಾಗೂ ಉಸಿರನ್ನ ದೇಹದಿಂದ ಹೊರಬಿಡುವ ಪ್ರಕ್ರಿಯೆಗೆ ನಾವು ನಿಶ್ವಾಸ ಎಂದು ಕರೆಯುತ್ತೇವೆ. ಉಸಿರಾಟ ಕ್ರಿಯೆಯ ದರ ಎಂದರೆ ಒಬ್ಬ ವ್ಯಕ್ತಿಯಲ್ಲಿ ಒಂದು ನಿಮಿಷದ ಕಾಲಾವಧಿಯಲ್ಲಿ ನಡೆಯುವ ಉಸಿರಾಟ ಕ್ರಿಯೆಯ ಸಂಖ್ಯೆಯನ್ನು ನಾವು ಉಸಿರಾಟ ಕ್ರಿಯೆಯ ದರ ಎಂದು ಕರೆಯುತ್ತೇವೆ. ಇಲ್ಲಿ ದರ ಎಂದರೆ ಒಂದು ದತ್ತಾಂಶವನ್ನ ಕಾಲದೊಂದಿಗೆ ಹೋಲಿಕೆ ಮಾಡಿದ್ದೀವಿ ಎಂದರ್ಥ. ಚಟುವಟಿಕೆ ಮಾಡಲು ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಒಂದು ಕೈಗಡಿಯಾರ ಈ ಚಟುವಟಿಕೆ ಮಾಡಲು ಬೇಕಾಗುತ್ತದೆ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ನಾವು ಶ್ವಾಸಕ್ರಿಯೆ ನಡೆಸುತ್ತಿದ್ದೇವೆ ಎಂಬ ಅರಿವು ನಮಗೆ ಸಾಮಾನ್ಯವಾಗಿ ಇರುವುದಿಲ್ಲ. ಆದರೂ ಇದನ್ನ ನಾವು ಪ್ರಯತ್ನಿಸಿದರೆ ಲೆಕ್ಕವನ್ನ ಹಾಕಬಹುದು. ಉಸಿರನ್ನ ಸಹಜವಾಗಿ ಒಳದೆ ಒಳ ತೆಗೆದುಕೊಳ್ಳಿ ಹಾಗೂ ಹೊರಗೆ ಬಿಡಿ. ಒಂದು ನಿಮಿಷಕ್ಕೆ ಈ ರೀತಿಯಾಗಿ ನಾವು ಎಷ್ಟು ಬಾರಿ ಉಸಿರನ್ನ ಒಳ ತೆಗೆದುಕೊಳ್ಳುತ್ತೇವೆ ಮತ್ತು ಹೊರಬಿಡುತ್ತೇವೆ ಎಂಬುದನ್ನ ಲೆಕ್ಕ ಹಾಕಬೇಕಾಗುತ್ತದೆ. ತದನಂತರ ಚುರುಕಾದ ನಡಿಗೆಯ ನಂತರ ಮತ್ತು ಓಟದ ನಂತರ ಈ ಉಸಿರಾಟದ ಕ್ರಿಯೆಯ ದರವನ್ನು ನಾವು ಲೆಕ್ಕ ಹಾಕಬೇಕಾಗುತ್ತದೆ. ಕೊನೆಯದಾಗಿ ವಿಶ್ರಾಂತಿಯ ಸಮಯದಲ್ಲಿ ಈ ಶ್ವಾಸಕ್ರಿಯೆಯ ದರ ಎಷ್ಟಿರುತ್ತದೆ ಎಂಬುದನ್ನು ಕೂಡ ನಾವು ಲೆಕ್ಕವನ್ನ ಹಾಕಬೇಕಾಗುತ್ತದೆ. ಈ ದತ್ತಾಂಶವನ್ನು ನಾವು ಒಂದು ಕೋಷ್ಟಕದಲ್ಲಿ ಬರೆಯಬೇಕಾಗುತ್ತದೆ. ಈಗ ನಾವು ಚಟುವಟಿಕೆಯನ್ನ ನೋಡೋಣ.
ವಿಶ್ರಾಂತ ಸ್ಥಿತಿಯಲ್ಲಿ ಅಂದರೆ ನಾನು ಯಾವುದೇ ರೀತಿಯಾದಂತಹ ಓಟವನ್ನಾಗಲಿ ಅಥವಾ ತೀವ್ರಗತಿಯ ನಡಿಗೆಯನ್ನಾಗಲಿ ನಾನು ಪ್ರಾರಂಭಿಸಿಲ್ಲ. ಈಗ ನಾನು ಶ್ವಾಸಕೋಶದ ದರವನ್ನು ನೋಡ್ತಾ ಇದ್ದೀನಿ, ಒಂದು ನಿಮಿಷಕ್ಕೆ ಅನುಗುಣವಾಗುವಂತೆ.
ಒಂದು ನಿಮಿಷಕ್ಕೆ ಅನುಗುಣವಾಗುವಂತೆ ಶ್ವಾಸಕೋಶದ ದರವನ್ನು ನಾನು ಪರೀಕ್ಷಿಸಿದಾಗ ಹದಿನೆಂಟು ಬಂದಿದೆ.
ವಿಶ್ರಾಂತ ಸ್ಥಿತಿಯಲ್ಲಿ ಶ್ವಾಸಕ್ರಿಯೆಯ ದರ ಹದಿನೆಂಟು. ಈಗ ನಾವು ಹತ್ತು ನಿಮಿಷಗಳ ತೀವ್ರಗತಿಯ ನಡಿಗೆಯನ್ನ ನಡೆಸಿ ತದನಂತರ ನಾವು ಶ್ವಾಸಕ್ರಿಯೆಯ ದರವನ್ನ ಪರೀಕ್ಷಿಸೋಣ.
ಈಗ ನಾನು ಹತ್ತು ನಿಮಿಷಗಳ ತೀವ್ರಗತಿಯ ನಡಿಗೆಯನ್ನು ಪ್ರಾರಂಭಿಸಿದ್ದೀನಿ. ಈಗ ಸಮಯ ಏಳು ಗಂಟೆ ನಲವತ್ತ ಮೂರು ನಿಮಿಷ. ಈಗ ಹತ್ತು ನಿಮಿಷಗಳ ತೀವ್ರಗತಿಯ ನಡಿಗೆ ಮುಗಿದಿದೆ. ಈಗ ನಾನು ಒಂದು ನಿಮಿಷಕ್ಕೆ ಅನುಗುಣವಾಗುವಂತೆ ನನ್ನ ಶ್ವಾಸಕೋಶದ ದರವನ್ನು ಲೆಕ್ಕ ಹಾಕ್ತಾ ಇದ್ದೀನಿ.
ಒಂದು ನಿಮಿಷಕ್ಕೆ ಸರಿಯಾಗಿ ಶ್ವಾಸಕೋಶದ ದರ ಇಪ್ಪತ್ತ ಎಂಟು ಆಗಿದೆ.
ಈಗ ನೂರು ಮೀಟರ್ ಓಟವನ್ನ ನಡೆಸಿದ ನಂತರ ಶ್ವಾಸಕ್ರಿಯೆಯ ದರವನ್ನ ನೋಡೋಣ.
ಈಗ ನಾನು ನೂರು ಮೀಟರ್ ವೇಗವನ್ನು
ನೂರು ಮೀಟರ್ ಓಟವನ್ನ ಪ್ರಾರಂಭಿಸ್ತಾ ಇದ್ದೀವಿ.
ಪ್ರಾರಂಭಿಸ್ತಾ ಇದ್ದೀನಿ. ಈಗ ನೂರು ಮೀಟರ್ ವೇಗ ಮುಗಿದಿದೆ.
ನೂರು ಮೀಟರ್ ಓಟ ಈಗ ಮುಗಿದಿದೆ.
ಈಗ ನಾನು ಒಂದು ನಿಮಿಷಕ್ಕೆ ಅನುಗುಣವಾಗಿ ಶ್ವಾಸಕೋಶದ ದರವನ್ನು ಲೆಕ್ಕ ಹಾಕ್ತೀನಿ. ಒಂದು ನಿಮಿಷಕ್ಕೆ ಸರಿಯಾಗಿ ನಲವತ್ತ ಮೂರು ಬಾರಿ ಶ್ವಾಸಕೋಶ ಕ್ರಿಯೆಯ ದರ ಕಂಡುಬಂದಿದೆ.
ನೂರು ಮೀಟರ್ ಓಟದ ನಂತರ ಶ್ವಾಸಕ್ರಿಯೆಯ ದರ ನಲವತ್ತ ಮೂರು ಆಗಿದೆ. ಈಗ ನಾವು ಕೊಟ್ಟಿರುವಂತಹ ಕೋಷ್ಟಕವನ್ನ ಭರ್ತಿ ಮಾಡೋಣ. ಇದು ಕೋಷ್ಟಕ ಆರು ಪಾಯಿಂಟ್ ಒಂದು. ಫಲಿತಾಂಶವನ್ನು ನೋಡೋದಾದ್ರೆ ಸಾಮಾನ್ಯ ಸ್ಥಿತಿಯಲ್ಲಿ ಅಂದರೆ ವಿಶ್ರಾಂತ ಸ್ಥಿತಿಯಲ್ಲಿ ಹದಿನೆಂಟು ಆಗಿತ್ತು. ಹತ್ತು ನಿಮಿಷಗಳ ತೀವ್ರ ನಡಿಗೆಯ ನಂತರ ಶ್ವಾಸಕ್ರಿಯೆಯ ದರ ಇಪ್ಪತ್ತ ಎಂಟು ಆಗಿತ್ತು. ನೂರು ಮೀಟರ್ ಓಟದ ನಂತರ ನಲವತ್ತ ಮೂರು ಆಗಿತ್ತು.
ಮತ್ತು ವಿಶ್ರಾಂತ ಸ್ಥಿತಿಯಲ್ಲಿ ಹದಿನೆಂಟು ಆಗಿತ್ತು. ಹಾಗೂ ಆರೋಗ್ಯವಂತ ವ್ಯಕ್ತಿಯ ಉಚ್ಛ್ವಾಸದ ಹಾಗೂ ನಿಶ್ವಾಸದ ಸಂಖ್ಯೆ ಸಾಮಾನ್ಯವಾಗಿ ಹನ್ನೆರಡರಿಂದ ಇಪ್ಪತ್ತು ಆಗಿರುತ್ತದೆ. ಅಂದರೆ ಸರಿ ಸರಿಸುಮಾರು ಇವೆರಡು ಸಮವಾಗಿರುತ್ತವೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.